ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಟೇಲರಿಂಗ್ ಮಾಡುವವರಿಗೆ ಅದ್ಭುತವಾದ ಟಿಪ್ಸ್ ಜೊತೆ ನಾನು ಬಂದಿದ್ದೀನಿ ಆಯಿತಾ. ನೀವೇ ಟೇಲರಿಂಗ್ ಮಾಡ್ತಾ ಇದ್ದೀರಿ ಅಥವಾ ನಿಮ್ಮ ಅಕ್ಕ ತಂಗಿನೇ ಟೇಲರಿಂಗ್ ಮಾಡ್ತಾ ಇದ್ದಾರೆ ಅಥವಾ ನಿಮ್ಮ ತಾಯಿನೇ ಸ್ಟಿಚಿಂಗ್ ಮಾಡ್ತಾ ಇದ್ದಾರೆ ಅಂದ್ಕೊಳ್ಳಿ. ಅವರು ತುಂಬ ರೀತಿಯ ಬಟ್ಟೆನ ಸ್ಟಿಚ್ ಮಾಡ್ತಾರೆ, ಎಲ್ಲ ರೀತಿ ಬಟ್ಟೆನೂ ಕೂಡ ಕಲ್ತಿದ್ದಾರೆ, ಆದರೂ ಕೂಡ ಬಟ್ಟೆನೇ ಬರ್ತಾ ಇಲ್ಲ ಅನ್ನೋ ಬೇಜಾರಿದೆ ಅಂತ ಇಟ್ಕೊಳ್ಳಿ. ಅಂಥವ್ರಿಗಂತೂ ಈ ಟಿಪ್ಸು ಅದ್ಭುತವಾಗಿರುತ್ತೆ ಆಯಿತಾ. ಇದು ನನ್ನ ಅನುಭವ, ಅಂದರೆ ನಾನು ಕೂಡ ಆ ರೀತಿಯ ಅನುಭವವನ್ನು ಪಟ್ಟಿದ್ದೀನಲ್ವ, ಹಾಗಾಗಿ ಹೇಳ್ತಾ ಇದ್ದೀನಿ. ಈ ಟಿಪ್ಸನ್ನು ನೀವು ಫಾಲೋ ಮಾಡಿ, ನೀವು ತುಂಬ ಬಟ್ಟೆನ ಸ್ಟಿಚ್ ಮಾಡ್ಬೋದು, ತುಂಬ ದುಡ್ಡನ್ನು ನೀವು ಕೂಡ ಸಂಪಾದನೆ ಮಾಡ್ಬೋದು. ಹಾಗಾದರೆ ನನ್ನ ಮಾತನ್ನು ಕೇಳ್ತೀರಿ ಅಲ್ವಾ? ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಆಯಿತಾ, ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚಿನ ವಿಡಿಯೋವನ್ನು ನಾನು ಕೂಡ ಹಾಕ್ಬೋದು, ಓಕೆನಾ? ಹಾಗಾದರೆ ನೀವು ಸ್ಟಿಚಿಂಗ್ ಮಾಡೋದನ್ನು ಕಲ್ತಿದ್ದೀರಿ, ಬಟ್ಟೆನೇ ಬರ್ತಾ ಇಲ್ಲ ಅಂತ ಇಟ್ಕೊಳ್ಳಿ. ಅಂಥ ಸಂದರ್ಭದಲ್ಲಿ ಅದು ನಿಮ್ಮದು ಕೆಲವೊಂದು ತಪ್ಪಾಗಿರುತ್ತೆ, ಸಣ್ಣ ಪುಟ್ಟ ತಪ್ಪಾಗಿರುತ್ತೆ. ನೀವು ಕೇವಲ ಬ್ಲೌಸನ್ನು ಸ್ಟಿಚ್ ಮಾಡೋದು ಅಥವಾ ಚುಡಿಯನ್ನು ಕಟ್ ಮಾಡಿ ಸ್ಟಿಚ್ ಮಾಡೋದು, ಈ ರೀತಿ ಬಟ್ಟೆಯನ್ನಷ್ಟೇ ನೀವು ತಗೊಳ್ತಾ ಇದ್ದೀರಿ. ನೀವು ಬಾಕಿದು ಏನಾದರೂ ರಿಪೇರಿಗೆಲ್ಲ ಕೊಡ್ತಾರಲ್ವ, ನೈಟಿ ಗಿಡ್ಡ ಮಾಡೋದಿರ್ಬೋದು ಅಥವಾ ಈ ರೀತಿ ಚುಡಿಯೆಲ್ಲ ಕೈ ಗಿಡ್ಡ ಮಾಡೋದು, ಫಿಟ್ಟಿಂಗ್ ಮಾಡೋದು, ಹಾಗೆ ಗಂಡು ಮಕ್ಕಳದಾದರೆ ಶರ್ಟನ್ನು ಸೈಡು ಸ್ವಲ್ಪ ಸ್ಟಿಚಿಂಗ್ ಮಾಡಿಕೊಡೋದು, ಪ್ಯಾಂಟ್ ಆದರೆ ಸಣ್ಣ ಪುಟ್ಟ ಜಿಪ್ ಹಾಕೋದು, ಈ ರೀತಿ ಎಲ್ಲ ನೀವು ಕಲ್ತ್ಕೋಬೇಕಾಗತ್ತೆ. ಸಣ್ಣ ಪುಟ್ಟ ಅಂದರೆ ಏನಾದರೂ ಒಂದು ಸಣ್ಣ ಪುಟ್ಟ ಇರುತ್ತಲ್ವ ಮನೆ ಅಂದಮೇಲೆ, ಮಕ್ಕಳದು ಬಟ್ಟೆ ಇರ್ಬೋದು, ಸ್ವಲ್ಪ ಗಿಡ್ಡ ಮಾಡೋದು, ಉದ್ದ ಮಾಡೋದು, ಫಿಟ್ಟಿಂಗ್ ಮಾಡೋದು, ಈ ರೀತಿ ಎಲ್ಲ ಇರುತ್ತಲ್ವ. ಅಂತಹ ರಿಪೇರಿ ಬಟ್ಟೆ ಅಂತ ಹೇಳ್ಬೋದು. ಅಂಥ ಬಟ್ಟೆಯನ್ನು ನೀವು ತಗೋಬೇಕು. ಅಂತಹ ಬಟ್ಟೆಗೆ ಯಾವತ್ತೂ ನೆಗ್ಲೆಕ್ಟ್ ಮಾಡಬಾರ್ದು. ತಗೊಂಡು ನೀವು ಅದಕ್ಕೆ ಒನ್ ಅವರು ಟೂ ಅವರು ಇಟ್ಕೊಂಡು ನೀವು ರೆಡಿ ಮಾಡಿ ಕೊಟ್ಟರೆ ಅವರಿಗೂ ಕೂಡ ಖುಷಿಯಾಗತ್ತಲ್ವ. ಕಸ್ಟಮರು ಎಲ್ಲಿದ್ದರೂ ಕೂಡ ನಿಮ್ಮನ್ನು ಹುಡುಕಿ ಬರ್ತಾರೆ, ಇಂಥವ್ರಿದ್ದಾರೆ, ನಮ್ಮ ಟೇಲರ್ ಇದ್ದಾರೆ, ತುಂಬ ಚೆನ್ನಾಗಿ ಖುಷಿಯಿಂದ ನಮ್ಮದು ಸ್ಟಿಚಿಂಗ್ ಮಾಡಿಕೊಡ್ತಾರೆ, ನಮ್ಮ ಬಟ್ಟೆನ ರೆಡಿ ಮಾಡಿ ಕೊಡ್ತಾರೆ ಅಂತ ಯಾವುದೇ ಒಂದು ಬಟ್ಟೆ ತಗೊಂಡ್ರೂ ಕೂಡ ನಿಮ್ಮ ಮನೆಗೆ ಬಂದು ಕೊಟ್ಟೋಗ್ತಾರೆ. ನೀವೇನಾದರೂ ಸ್ಟಿಚಿಂಗ್ ಮಾಡೋದು ಮನೆಯಲ್ಲೇ ಸ್ಟಿಚಿಂಗ್ ಕೂಡ ಮಾಡ್ಬೋದು, ಬೇಕಷ್ಟು ಬಟ್ಟೆ ಬರುತ್ತೆ. ಹಾಗೆ ನೀವು ಏನು ದೊಡ್ಡ ಶಾಪೆಲ್ಲ ಇಡಬೇಕು ಅಂತೇನಿಲ್ಲ. ನೀವು ಯಾವ ರೀತಿ ಸ್ಟಿಚಿಂಗ್ ಮಾಡ್ತೀರಿ, ನೀವು ಕಸ್ಟಮರ್ ಹತ್ರ ಯಾವ ರೀತಿ ಇರ್ತೀರಿ ಅನ್ನೋದು ಮುಖ್ಯ ಆಗಿರುತ್ತೆ. ಅವರು ಯಾವುದೇ ರೀತಿ ಬಟ್ಟೆ ತಂದು ಕೊಟ್ಟರು ನೀವು ಆಗಲ್ಲ ಅಂತ ಹೇಳಬಾರ್ದು, ಏನೋ ಒಂದು ಸ್ವಲ್ಪ ಟೈಮ್ ಇಟ್ಕೊಂಡು ಮಾಡಿಕೊಡ್ಬೇಕು. ನಾನು ಅದೇ ರೀತಿ ಮಾಡ್ತಿದ್ನಲ್ವ. ಹಾಗಂತ ನೀವು ಹಳೆ ಹಳೆ ಬಟ್ಟೆ ತಂದು ಸ್ಟಿಚ್ ಮಾಡಿದರೆ ನಿಮ್ಮ ವ್ಯಾಲ್ಯೂ ಕಡಿಮೆ ಆಗುತ್ತೆ, ಮಷೀನು ಕೂಡ ಹಾಳಾಗತ್ತೆ. ಅಂದರೆ ಒಂದು ಸಲ ಅಥವಾ ಎರಡು ಸಲ ವಾಶ್ ಮಾಡಿರೋ ಬಟ್ಟೆನ ನೀವು ಸ್ಟಿಚ್ ಮಾಡ್ಬೋದು, ಅಷ್ಟೇನು ನಮ್ಗೆ ಬೇಜಾರು ಅನ್ಸಲ್ಲಲ್ವ. ಅದಕ್ಕೆ ಈಗ ಈಗಂತೂ ಎಷ್ಟೋ ಚುಡಿ ಟಾಪ್ ಎಲ್ಲ ಕುರ್ತೀಸ್ ಎಲ್ಲ ಬರುತ್ತಲ್ವ, ಅದು ಕೈ ಕುಡ್ಸೋದಿರತ್ತೆ, ಫಿಟ್ಟಿಂಗ್ ಮಾಡೋರು ಮಾಡೋದಿರತ್ತೆ, ಹಾಗೆ ಗಿಡ್ಡ ಮಾಡೋದಿರತ್ತೆ. ಗಂಡು ಮಕ್ಕಳಿಗೂ ಅಷ್ಟೇ ರೆಡಿಮೇಡ್ ಶರ್ಟ್ ಎಲ್ಲ ತಗೊಳ್ತಾರಲ್ವ, ತುಂಬ ಲೂಸ್ ಆಗೋದಿರತ್ತೆ, ಸ್ವಲ್ಪ ಫಿಟ್ಟಿಂಗ್ ಮಾಡೋದಿರತ್ತೆ. ಪ್ಯಾಂಟ್ ಆದರೆ ಸ್ವಲ್ಪ ಕೆಳಗಡೆ ತುದಿ ಕಟ್ ಮಾಡಿ ಗಿಡ್ಡ ಮಾಡೋದು. ಈ ರೀತಿ ಬಟ್ಟೆಯನ್ನೆಲ್ಲ ನೀವು ತಗೊಂಡು ಅಂದರೆ ಅವ್ರು ಕೊಡ್ತಾರೆ, ನೀವು ಬೇಡ ಅನ್ನಬಾರ್ದು, ಹಾಂ ಓಕೆ ಮಾಡಿಕೊಡ್ತೀನಿ ಅಂತ ಮಾಡಿಕೊಟ್ರೆ ಅವರ ಮನಸ್ಸಲ್ಲೂ ಕೂಡ ಒಂದು ರೀತಿ ಖುಷಿ ಇರುತ್ತೆ. ನಾವು ಯಾವುದೇ ಒಂದು ಬಟ್ಟೆ ಕೊಟ್ಟರು ಆಗಲ್ಲ ಅಂತ ಹೇಳಲ್ಲ ಅಂತ ನಿಮ್ಮನ್ನೇ ಹುಡುಕಿ ಹುಡುಕಿ ಬರ್ತಾರೆ ಅಂತ. ಈ ಇದನ್ನು ನೀವು ಫಾಲೋ ಮಾಡಬೇಕು. ಹಾಗೆ ನಿಮ್ಮಲ್ಲಿ ಒಂದು ಏನು ಸಾರಿ ತಂದು ಕೊಟ್ಟರು ಅಂದರೆ ಅವ್ರ ಹತ್ರ ಫಿಕೋ ಮಾಡೋದಿಲ್ಲ, ಸ್ಟಿಚಿಂಗ್ ಬ್ಲೌಸ್ ಅವರೇ ಮಾಡ್ಕೋತಾರೆ ಅಂತ ಇಟ್ಕೊಳ್ಳಿ. ಈ ರೀತಿ ಸಾರಿ ತಂದು ಕೊಟ್ಟಾಗ ನೀವು ಪಿಕೋ ಮಾಡಿ ಕೊಡಬೇಕು. ಅದಕ್ಕೂ ಕೂಡ ಒಂದು ದಿನಕ್ಕೊಂದು ನಾಲ್ಕೈದು ಸಾರಿ ಯಾರಾದರೂ ತಂದು ಕೊಟ್ಟರು ಅಂದರೆ ಇವತ್ತಿನ ರೇಟ್ ತುಂಬ ಇದೆ ಅಲ್ವಾ, ಫಿಕೋ ಮತ್ತು ಫಾಲ್ ಹಚ್ಚೋದು, ಇದೇ ಮಾಡಿಕೊಂಡು ದುಡ್ಡು ಮಾಡೋರು ಎಷ್ಟೋ ಮಂದಿ ಇದ್ದಾರೆ ಗೊತ್ತಾ. ಕೇವಲ ಇದೇ ಸಣ್ಣ ಪುಟ್ಟ ರಿಪೇರಿ ಮಾಡೋದು, ಪಿಕೋ ಮಾಡೋದು, ಫಾಲ್ ಹಚ್ಚೋದು, ಇದರಲ್ಲೂ ಕೂಡ ದುಡ್ಡು ಮಾಡುವವರು ಇದ್ದಾರೆ. ಈ ರೀತಿ ಬಟ್ಟೆ ಅಂದರೆ ರಿಪೇರಿ ಬಟ್ಟೆನ ನೀವು ತಗೋಬೇಕು. ಎಲ್ಲ ರೀತಿದು ನೀವು ತಗೊಂಡ್ರೂ ಕೂಡ ಒಂದು ಎರಡು ಅವರಲ್ಲಿ ಒಂದು ಎರಡು ನೂರು ರೂಪಾಯಿ ಹೀಗೆ ಮಾಡ್ಬೋದು, ಆಯಿತಾ.
ಮಾರ್ಕೆಟಲ್ಲಿ ಎಷ್ಟು ರೇಟ್ ಇದೆ ಅನ್ನೋದನ್ನು ನಾವು ವಿಚಾರಿಸ್ಬೇಕು. ಅಂದರೆ ನಾವು ಟೇಲರ್ ಅಂದಮೇಲೆ ಮಾರ್ಕೆಟಲ್ಲಿ ಅಥವಾ ನಮ್ಮ ಏರಿಯಾದಲ್ಲಿ ಎಷ್ಟೆಲ್ಲ ಟೇಲರ್ ಇರ್ತಾರಲ್ವ, ಎಲ್ರದ್ದು ಪರಿಚಯ ಇದ್ದೇ ಇರುತ್ತೆ. ಒಬ್ರಿಗೊಬ್ಬರು ಮಾತಾಡ್ಕೋತೀವಿ, ಲೇಡೀಸ್ ಇರ್ಬೋದು, ಜೆಂಟ್ಸ್ ಇರ್ಬೋದು, ಪರಿಚಯ ಇರುತ್ತಲ್ವ, ರೇಟು ಗೊತ್ತಿರುತ್ತೆ, ಮಾತಾಡ್ಕೋತೀವಲ್ವ. ಅವ್ರ ಹತ್ರ ಕೇಳಿ ವಿಚಾರಿಸ್ಕೊಂಡು ಅವರ ರೇಟ್ಗಿಂತ ಅಂದರೆ ಮಾರ್ಕೆಟ್ ಒಳಗಡೆ ರೇಟ್ಗಿಂತ ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕಡಿಮೆ ಇಟ್ಕೋಬೇಕು. ಅಂಗಡಿಯವರಾದರೆ ಅವರಿಗೆ ಬಾಡಿಗೆ ಕಟ್ಟಬೇಕು, ಕರೆಂಟ್ ಬಿಲ್ ಕಟ್ಟಬೇಕು, ಸ್ವಲ್ಪ ಖರ್ಚು ಜಾಸ್ತಿ ಇರುತ್ತಲ್ವ. ನಾವು ಮನೇಲೇ ವರ್ಕ್ ಮಾಡುವವರಾದರೆ ಒಂದು ಇಪ್ಪತ್ತು ರೂಪಾಯಿ ಕಡಿಮೆ ಇಟ್ಟರೆ, ಅಂದರೆ ಒಂದು ಸಾರಿಗೆ ಒಂದು ಐದುನೂರು ರೂಪಾಯಿ ಇದೆ, ಒಂದು ಸಾರಿ ಬ್ಲೌಸು ರೆಡಿ ಮಾಡಿಕೊಟ್ಟಾಗ ಮಾರ್ಕೆಟ್ ಒಳಗಡೆ ಐದುನೂರು ರೂಪಾಯಿ ಇದೆ ಅಂದರೆ ನಾವು ಒಂದು ಇಪ್ಪತ್ತು ರೂಪಾಯಿ ಕಡಿಮೆ ತಗೊಂಡ್ರೆ ನಮಗೇನು ತೊಂದರೆ ಆಗಲ್ಲಲ್ವ. ಹಾಗೆ ನಾವು ರೇಟನ್ನು ಫಿಕ್ಸ್ ಮಾಡ್ಕೋಬೇಕು. ಆವಾಗ ಏನಾಗುತ್ತೆ ಗೊತ್ತಾ, ಕಸ್ಟಮರಲ್ಲಿ ಇವ್ರದ್ದು ಸ್ವಲ್ಪ ಕಡಿಮೆ ಇದೆ ರೇಟು, ಕಡಿಮೆಯಲ್ಲಿ ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ ಅಂತ ನಾವು ಕಸ್ಟಮರನ್ನು ತುಂಬ ಜಾಸ್ತಿ ಮಾಡ್ಕೋಬೋದು. ಹಾಗೆ ನಾವು ಸ್ಟಿಚ್ ಮಾಡುವ ಬಟ್ಟೆಯೂ ಕೂಡ ತುಂಬಾ ಅವ್ರು ಕೊಟ್ಟು ತಂದು ಕೊಟ್ಟು ಹೋಗ್ತಾರಲ್ವ, ಅದನ್ನು ನಾವು ತುಂಬ ಕಾಳಜಿಯಿಂದ ಇಟ್ಕೋಬೇಕು. ಹಾಗೆ ನಾವು ಸ್ಟಿಚಿಂಗನ್ನು ತುಂಬ ಚೆನ್ನಾಗಿ ಮಾಡಬೇಕು, ಅಚ್ಚುಕಟ್ಟಾಗಿ ಮಾಡಬೇಕು. ಸ್ಟಿಚಿಂಗಲ್ಲಿ ಯಾವುದೇ ರೀತಿಯ ವ್ಯತ್ಯಾಸ ಆಗಬಾರ್ದು. ಆ ರೀತಿ ನಾವು ಅಳತೆಯನ್ನು ತಗೊಳ್ಳೋದು, ಸ್ಟಿಚ್ ಮಾಡೋದು, ಅದನ್ನು ನಾವು ಕಲ್ತ್ಕೋಬೇಕು. ಈಸಿ ಇದೆ, ಎಲ್ಲಿ ಮಿಸ್ಟೇಕ್ ಆಗುತ್ತೆ ಅದನ್ನೆಲ್ಲ ನಾವು ಸರಿಯಾಗಿ ತಿಳ್ಕೊಂಡು ಸರಿಯಾದ ಅಳತೆಯನ್ನು ಇಟ್ಟು ನಾವು ಕಟ್ಟಿಂಗ್ ಮಾಡಿ ಸ್ಟಿಚ್ ಮಾಡಿದ್ರೆ ಪರ್ಫೆಕ್ಟ್ ಆಗುತ್ತೆ. ಹಾಗೆ ಪ್ರತಿಯೊಬ್ಬರದ್ದು ಅಳತೆಯೂ ಕೂಡ ನಾವು ಹೆಸರು ಬರೆದು ಇಟ್ಕೋಬೇಕು. ಒಂದು ಪಟ್ಟಿ ಒಳಗೆ ಹೆಸರು ಅವ್ರದ್ದು ಅಳತೆ ಬರೆದು ಇಟ್ಕೊಬಿಟ್ರೆ ಮತ್ತೊಮ್ಮೆ ಅವ್ರು ಬಂದಾಗ ನಮಗೆ ಅಳತೆಯನ್ನು ತೆಗೆಯೋ ಕೆಲಸ ಇರಲ್ಲ. ಆ ಪಟ್ಟಿಯಿಂದಲೇ ನಾವು ತೆಗೆದು ಇನ್ನೊಮ್ಮೆ ಸ್ಟಿಚಿಂಗ್ ಮಾಡಿಕೊಡ್ಬೋದು. ಈ ರೀತಿ ಮಾಡಿದ್ರೆ ಏನಾಗುತ್ತೆ ಗೊತ್ತಾ, ಯಾವುದೇ ರೀತಿಯ ಮಿಸ್ಟೇಕೇ ಬರಲ್ಲ.
ಹಾಗೆ ಸ್ಟಿಚ್ಚು ಕೂಡ, ದಾರನೂ ಕೂಡ ಒಳ್ಳೆ ಕ್ವಾಲಿಟಿ ದಾರ ಹಾಕಬೇಕು. ನಂತರ ಹುಕ್ಸು, ಅವಕ್ಕೆ ಏನೇನು ಬೇಕು ನೋಡಿ, ಎಲ್ಲೂ ತಪ್ಪಬಾರ್ದು. ಒಂದು ಚುಡಿ ನಾವು ಹೊಲಿತೀವಿ, ಅದಕ್ಕೆ ಕೆನ್ವಾಸ್ ಬೇಕಾಗತ್ತಲ್ವ, ಕೆನ್ವಾಸೆಲ್ಲ ಹಾಕಿ ಸ್ಟಿಚ್ ಮಾಡಿ ಪರ್ಫೆಕ್ಟಾಗಿ ನೀಟಾಗಿ ಕೊಟ್ಟಾಗ ಅದನ್ನು ನೋಡಿ ಅಂದರೆ ಅವ್ರಿಗೆ ಅನ್ನಿಸ್ಬೇಕು, ಮಾರ್ಕೆಟಲ್ಲೂ ಇದೇ ರೀತಿ ಸ್ಟಿಚ್ ಮಾಡ್ತಾರೆ, ಇವರು ಕೂಡ ಇದೇ ರೀತಿ ಸ್ಟಿಚ್ ಮಾಡ್ತಾರಲ್ವ ಅನ್ನೋದು ಅವ್ರ ಮನಸ್ಸಲ್ಲಿ ಬರಬೇಕು. ಆವಾಗ ಅವರು ಕಸ್ಟಮರು ಜಾಸ್ತಿ ಮಾಡ್ಕೋಬೋದು. ಹಾಗೆ ನಾವು ನಮ್ಮದು ನಾವು ಟೇಲರಾಗಿ ಇದ್ದಾಗ ಒಂದು ಹೆಸರನ್ನು ಇಟ್ಕೋಬೇಕಾಗತ್ತೆ. ಒಂದು ಬೋರ್ಡ್ ಮಾಡಿ ಅಲ್ಲೊಂದೆರಡು ಚಿತ್ರ ಹಾಕಿ, ಬ್ಲೌಸು, ಚೂಡಿ ಈ ರೀತಿ ಚಿತ್ರ ಹಾಕಿ, ನಮ್ಮದು ನಂಬರ್, ಫೋನ್ ನಂಬರನ್ನು ಹಾಕಿ ಎಲ್ಲಾದರೂ ಒಂದು ಕಡೆ ಜನರು ನೋಡೋ ರೀತೀಲಿ ಕಂಪೌಂಡ್ ಪಕ್ಕ ಎಲ್ಲಾದರೂ ನೇತಾಕಿಟ್ಟಾಗ ಅದನ್ನು ನೋಡಿ ಕೂಡ ಕಸ್ಟಮರು ಆಗ್ಬೋದು. ನಂದು ಏನಿತ್ತು ಗೊತ್ತಾ, ಫ್ಯಾಷನ್ ಟೇಲರ್ ಅಂತ ನಾನು ಹೆಸರಿಟ್ಕೊಂಡಿದ್ದೀನಿ. ಫಸ್ಟು ಸಣ್ಣ ಚಿಕ್ಕದಾಗಿ ಬೋರ್ಡಿತ್ತು. ನಂತರ ಒಂದು ನಾಲ್ಕೈದು ವರ್ಷ ಬಿಟ್ಟು ಫ್ಯಾಷನ್ ಟೇಲರ್ ಅಂತಲೇ ಇನ್ನೂ ತುಂಬ ದೊಡ್ಡ ಬೋರ್ಡ್ ಹಾಕ್ಕೊಂಡೆ. ನಂತರ ತುಂಬ ನನಗೆ ಬರ್ತಿದ್ದರು ಜನ, ಅಂದರೆ ಕಸ್ಟಮರ್ ಆಗಿದ್ದರು, ಓಡಾಡ್ತಾ ಇರ್ತಿದ್ರಲ್ವ. ಹಾಗಾಗಿ ಆ ರೀತಿ ನಾವು ಮಾಡಿಕೊಂಡಾಗ ಒಂದು ನಮ್ಮದು ಫೋನ್ ನಂಬರ್ ಹಾಕಿದರೂ ಅವ್ರು ಫೋನ್ ಮಾಡಿಕೊಂಡು ಕೇಳಿಕೊಂಡು ಬರ್ತಾರಲ್ವ. ಈ ರೀತಿ ಈ ರೀತಿ ಮಾಡಿದರೂ ಕಸ್ಟಮರನ್ನು ನಾವು ಜಾಸ್ತಿ ಮಾಡ್ಕೋಬೋದು. ಹಾಗೆ ಕಸ್ಟಮರ್ ಅಂದರೆ ಜಾಸ್ತಿ ಆಯಿತು ಅಂದರೆ ಮನೆ ತುಂಬ ಬಟ್ಟೆ ಇದ್ದೇ ಇರುತ್ತೆ. ಹಾಗೆ ನಾವು ಸಾರಿ ಫಾಲು, ಪಿಕೋ ಇದನ್ನೆಲ್ಲ ಮಾಡಿರ್ತೀವಲ್ವ, ನಂತರ ನಾವು ಕೊಡುವಾಗ ಎಲ್ಲಾದರೂ ಸ್ಟಿಚ್ ಅಂದರೆ ನಾವು ಮಷೀನಿಂದ ಸ್ಟಿಚ್ ಮಾಡ್ತೀವಲ್ವ, ಅದು ಗಟ್ಟಿಯಾಗಿ ಇರಬೇಕು, ಯಾವುದೇ ರೀತಿಯ ಮಿಸ್ಟೇಕ್ ಬರಬಾರ್ದು. ಅದನ್ನು ಒಂದು ಸಲ ಚೆಕ್ ಮಾಡಿ ನಾವು ಐರನ್ ಮಾಡಿ ಅವ್ರಿಗೆ ರೆಡಿ ಮಾಡಿ ಕೊಟ್ಟಾಗ ಅವ್ರಿಗೆ ಒಂದು ರೀತಿ ಖುಷಿ ಆಗುತ್ತೆ. ಸರಿಯಾಗಿ ಪ್ಯಾಕ್ ಮಾಡಿ, ಅಂದರೆ ಒಂದು ಕವರಲ್ಲಿ ಹಾಕಿ ಐರನ್ ಮಾಡಿ ಕವರಲ್ಲಿ ಹಾಕಿ ಎಲ್ಲ ಕೊಡೋದು. ಅಂದರೆ ಒಂದಿಷ್ಟು ಕವರನ್ನು ನಾವು ತಂದಿಟ್ಕೋಬೇಕು. ಆ ರೀತಿ ಮಾಡಿ ನಾವು ಕೊಟ್ಟಾಗ ಅವರಲ್ಲಿ ಒಂದು ರೀತಿ ಖುಷಿಯೂ ಸಿಗತ್ತೆ, ನಮ್ಮ ಬಟ್ಟೆ ಹೀಗೆಲ್ಲ ರೆಡಿ ಆಯ್ತಲ್ವ ಅನ್ನೋದು. ಆವಾಗ ಕಸ್ಟಮರ್ ಜಾಸ್ತಿ ಆಗ್ತಾರೆ. ಹಾಗೆ ನಮಗೆ ಟೇಲ್ರಿಂಗಿಗೆ ಏನೇನು ಬೇಕು ನೋಡಿ ಎಲ್ಲ ವಸ್ತುನು ನಾವು ತಂದಿಟ್ಕೋಬೇಕಾಗತ್ತೆ. ಈ ರೀತಿಯೆಲ್ಲ ನಾವು ಸ್ವಲ್ಪ ನಮ್ಮ ತಲೆಯನ್ನು ಖರ್ಚು ಮಾಡಿಕೊಂಡ್ರೆ ನೀಟಾಗಿ ನಾವು ಕೊಡುವಾಗ, ನಾವು ತಗೊಳ್ಳುವಾಗ ಯಾವ ರೀತಿ ತಗೊಳ್ತೀವಲ್ವ, ನಾವು ಕೊಡುವಾಗಲೂ ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ಅವರು ಆ ಕವರಿಂದ ಓಪನ್ ಮಾಡಿದಾಗ ಅವರಿಗೆ ಒಂದು ರೀತಿ ಖುಷಿ ಆಗಬೇಕು. ಆ ರೀತಿ ನಾವು ಸ್ಟಿಚಿಂಗ್ ಮಾಡಿ ಕೊಡಬೇಕಾಗತ್ತೆ. ಅಳತೆ ಅಂತೂ ಎಲ್ಲೂ ತಪ್ಪಬಾರ್ದು. ಹಾಗೆ ಮಾಡಿಕೊಟ್ಟಾಗ ತಾನಾಗೇ ಹುಡುಕಿ ಹುಡುಕಿ ಬರ್ತಾರೆ ಆಯಿತಾ. ಹಾಗೆ ಲಾಸ್ಟ್ ನಾವು ಬಿಲ್ ಮಾಡಿದಾಗ ಒಂದು ಸಾವಿರ, ಒಂದೂವರೆ ಸಾವಿರ ಹೀಗಾದಾಗ ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಕಡಿಮೆ ತೊಗೋಬೋದು. ಅವರು ಕಡಿಮೆ ಕೊಟ್ಟು ಕೊಟ್ಟಾಗ ಸುಮ್ಮನೆ ಇದ್ದು ಬಿಡಬೇಕು. ಕೆಲವೊಬ್ಬರು ಹಾಗೆಲ್ಲ ಮಾಡಲ್ಲ. ಹಾಗೆ ನಮ್ಮದು ವಾಟ್ಸಪ್ಪೆಲ್ಲ ಇರುತ್ತಲ್ವ, ನಾವು ಯಾವ್ಯಾವ ರೀತಿ ಬ್ಲೌಸ್ ಡಿಸೈನು ಮಾಡಿದ್ವಿ, ಯಾವ ರೀತಿ ಸಾರಿ ಬಂದಿತ್ತು, ಅದೆಲ್ಲ ನಾವು ಹೀಗೆ ಸ್ಟೇಟಸ್ಗೆ ಹಾಕ್ತಾಯಿದ್ದರೆ ಕಾಂಟ್ಯಾಕ್ಟಾಗಿ ಇರ್ತಾರಲ್ವ, ನೋಡ್ತಾರೆ.
ಇಷ್ಟಪಟ್ಟು ಬರ್ತಾರೆ. ಈ ರೀತಿ ನಾವು ಕಸ್ಟಮರನ್ನು ಜಾಸ್ತಿ ಮಾಡ್ಕೋಬೋದು. ಇನ್ನೂ ಇದೆ, ಇನ್ನೂ ಬೇಕಷ್ಟು ಹೇಳ್ಬೋದು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಆಯಿತಾ? ಇನ್ನೂ ನನ್ನ ಟೈಲರಿಂಗ್ ಬಗ್ಗೆ ಕೆಲವೊಂದು ಟಿಪ್ಸನ್ನು ಕೊಡ್ತೀನಿ. ಎಲ್ಲವೂ ಹೇಳಿದರೆ ತುಂಬ ದೊಡ್ಡ ವಿಡಿಯೋ ಆಗತ್ತೆ, ಓಕೆನಾ?
ನಮ್ಮ ವೃತ್ತಿ ಚೆನ್ನಾಗಿ ಇಟ್ಕೋಬೇಕು ಅಂದರೆ ನಾವು ಕೂಡ ಕರೆಕ್ಟಾಗಿ ನೀಟಾಗಿ ಇರಬೇಕಾಗತ್ತೆ. ನಮ್ಮ ಕಸ್ಟಮರನ್ನು ನಾವು ಚೆನ್ನಾಗಿ ಇಟ್ಕೋಬೇಕು. ಯಾವುದೇ ರೀತಿಯ ಯಾವುದೇ ರೀತಿಯಲ್ಲೂ ಅವರಿಗೆ ಬೇಸರ ಆಗಬಾರ್ದು. ಒಂದೊಮ್ಮೆ ನಾವೇನಾದರೂ ಸ್ಟಿಚಿಂಗ್ ಮಾಡಿ ಕೊಟ್ಟಿದ್ವಿ, ಅವರಿಗೆ ಸ್ವಲ್ಪ ಮಿಸ್ಟೇಕ್ ಆಯಿತು ಅಂದರೆ ಮತ್ತೊಮ್ಮೆ ನಾವು ಅದನ್ನು ರೆಡಿ ಮಾಡಿ ಕೊಡಬೇಕು. ಅದಕ್ಕೂ ಕೂಡ ನಾವು ರೆಡಿ ಇರಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟು ಇವತ್ತು ಒಂದು ಸ್ವಲ್ಪ ಟಿಪ್ಸನ್ನು ಕೊಟ್ಟಿದ್ದೀನಿ. ಇನ್ನೂ ಇದೆ, ನೀವು ಸ್ಟಿಚಿಂಗ್ ಬಗ್ಗೆ ಇದೆ, ನಾನು ಹೇಳ್ತೀನಿ ಆಯಿತಾ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ತುಂಬ ದೊಡ್ಡ ವಿಡಿಯೋ ಆಗತ್ತಲ್ವಾ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಬಾಯ್.